ನಮಸ್ಕಾರ ಎಲ್ಲರಿಗೂ, welcome back to AS Kannada ವ್ಲಾಗ್ಗೆ. ಇವತ್ತು ಏನು ಸ್ಪೆಷಲ್ ಮಾಡಿ ತೋರಿಸ್ತಾ ಇದ್ದೀನಿ ಅಂದರೆ ತರಕಾರಿ ಸಾಗು ಮಾಡ್ತಾ ಇದ್ದೀನಿ. ಅಂದರೆ ತರಕಾರಿ ಕುರ್ಮಾ ಅಂತ ಆದರೂ ಅನ್ಬೋದು, ಇಲ್ಲ ಸಾಗು ಅಂತ ಆದರೂ ಅನ್ಕೊಬೋದು. ದೋಸೆಗೆ, ಪೂರಿಗೆ, ಚಪಾತಿಗೆ, ಗೀ ರೈಸ್ಗಂತೂ ಸೂಪರ್ ಬೆಸ್ಟ್ ಕಾಂಬಿನೇಷನ್ ಅನ್ಬೋದು. ನಾನು ಗೀ ರೈಸು ಯಾವ ಥರ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ, ಅದಕ್ಕೆ ಕುರ್ಮಾ ಮಾಡೋದು ತೋರಿಸಿಲ್ಲ. ಇವಾಗ ಅದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಅಂದರೆ ಚಪಾತಿಗೂ ಚೆನ್ನಾಗಿರುತ್ತೆ, ದೋಸೆಗೂ ಎಲ್ಲದಕ್ಕೂ ಕಾಂಬಿನೇಷನ್ ಇದು ತುಂಬಾ ಚೆನ್ನಾಗಿರುತ್ತೆ. ತರಕಾರಿ ಸಾಗು ಅನ್ಬೋದು, ಇಲ್ಲ ತರಕಾರಿ ಕುರ್ಮಾ ಅನ್ಬೋದು. ಸಿಂಪಲಾಗಿ ಈಸಿಯಾಗಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ.
ಸಾಗು ಮಾಡೋದಕ್ಕೆ ನಾನು ಇಲ್ಲಿ ಒಂದು ಸ್ಪೂನು ನಾನು ಗಸಗಸೆ ತೊಗೊತಾ ಇದ್ದೀನಿ. ಒಂದು ಆರು ಏಳು ಉಂಡೆ ಗೋಡಂಬಿ, ಗೋಡಂಬಿ ಬೇಬಿ ಗೋಡಂಬಿ ಆದರೂ ಹಾಕ್ಕೊಳ್ಳಿ, ಮಾಮೂಲಿ ಗೋಡಂಬಿ ಯಾವುದಾದ್ರೂ ಹಾಕ್ಕೊಬೋದು. ಅದನ್ನು ಎರಡು ಮಿಕ್ಸ್ ಮಾಡಿಬಿಟ್ಟು ನಾನು ನೆನೆಸಿಟ್ಕೊತಾ ಇದ್ದೀನಿ. ಇದು ಹಾಕೋದ್ರಿಂದ ತುಂಬಾ ಟೇಸ್ಟಾಗಿರುತ್ತೆ ಸಾಗೋದಕ್ಕೆ. ಅಂದರೆ ತರಕಾರಿ ಹೆಚ್ಚೋಷ್ಟೊತ್ತಿಗೆಲ್ಲ ರೆಡಿ ಮಾಡಿಕೊಟ್ರೆ ನೆನೆಯುತ್ತೆ. ಒಂದು ಸ್ವಲ್ಪ ನೀರು ಇದು ನೆನೆಸಿಟ್ಕೊಂಡ್ರೆ ಸಾಕು. ಹಸಿ ಬಟಾಣಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಬಟಾಣಿ ಇತ್ತು ಒಣಗಿರೋದು, ನೆನೆಸೋದು ನಾನು ರಾತ್ರಿ ಮರ್ತ್ಕೊಂಡ್ಬಿಟ್ಟಿದ್ದೆ. ಅದಕ್ಕೆ ಬೆಳಗ್ಗೆನೇ ಇನ್ನು ಬಟಾಣಿ ನೆನೆಹಾಕೋದಾಗಲ್ಲ. ಆಮೇಲೆ ಹಸಿ ಬಟಾಣಿ ಸಿಗಲಿಲ್ಲ, ಅದಕ್ಕೆ ಹೆಸ್ರು ಕಾಳು ಹಾಕಿ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಬಟಾಣಿ ಹಾಕ್ಕೊಂಡು ಮಾಡ್ಕೊಳ್ಳಿ ಹೆಸ್ರು ಕಾಳು ಬದಲು. ಹೆಸ್ರು ಕಾಳು ಹಾಕ್ಕೊಂಡು ಮಾಡ್ಕೊಂಡ್ರು ತುಂಬಾ ಟೇಸ್ಟಾಗಿರುತ್ತೆ. ತಂಪು ಹೆಸ್ರು ಕಾಳದಿಂದ ಮಾಡೋದ್ರಿಂದ ಯಾವ್ದು ಬೇಕೋ ನಿಮ್ಗೆ ಹಾಕ್ಕೊಳ್ಳಿ. ಹೆಸ್ರು ಕಾಳನ್ನ ನೆನೆಸಿಟ್ಕೊಂಡಿದ್ದೆ, ಅದೇ ತರಕಾರಿ ಎಲ್ಲ ಹಚ್ಚೋಕ್ಕಿಂತ ಮುಂಚೆ ಸ್ವಲ್ಪ ನೆಂದಿರುತ್ತಲ್ಲ ಅಂದ್ಬಿಟ್ಟು ನೆನೆಸಿಟ್ಕೊಂಡಿರೋದನ್ನ ಹಾಕ್ಕೊಂಡು ಇದನ್ನು ಸ್ವಲ್ಪ ಬೇಯಕ್ಕೆ ಇಟ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪ ಬೇಯಿಸ್ಕೊಂಡಿರೋದು ಹಾಕಿದ್ರೆ ಚೆನ್ನಾಗಿರುತ್ತೆ, ಒಂದೊಂದು ಮೊಸರಾಗೋಗುತ್ತಲ್ವ ಹೆಸ್ರು ಕಾಳು, ಅದಕ್ಕೋಸ್ಕರನೇ ಸ್ವಲ್ಪ ನಾನು ಇದನ್ನು ಬೇಯಕ್ಕೆ ಇಟ್ಕೊತಾ ಇದ್ದೀನಿ. ಅದನ್ನು ಇಟ್ಬಿಟ್ಟು ಇವಾಗ ನಾನು ಏನೇನು ಹಾಕ್ಕೊಬೇಕು ಅಂತ ತೋರಿಸ್ಕೊಡ್ತೀನಿ ನೋಡಿ. ಎರಡು ಲವಂಗ ಹಾಕ್ಕೊತಾ ಇದ್ದೀನಿ. ಇವಾಗ ಜಾರ್ ತೊಗೊಂಡು ಮಸಾಲೆ ಜಾಸ್ತಿ ಹಾಕ್ಕೊಂಬಾರ್ದು ಸಾಗೋದಕ್ಕೆ. ಎರಡು ಲವಂಗ ಹಾಕ್ಕೊಂಡೆ, ಒಂದು ಕಾಲು ಇಂಚು ಚಕ್ಕೆ ಹಾಕ್ಕೊತಾ ಇದ್ದೀನಿ, ಒಂದೇ ಒಂದು ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ಇಷ್ಟೇ ಸಾಕು ಇದಕ್ಕೆ ಮಸಾಲೆ, ಇನ್ನೇನು ಬೇಡ. ಇಷ್ಟು ಹಾಕ್ಕೊಂಡು ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ನೋಡಿ, ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಒಂದು ಬೆಳ್ಳುಳ್ಳಿ ಹಾಕ್ಕೊಂಡೆ. ಬೆಳ್ಳುಳ್ಳಿ ಶುಂಠಿನೂ ಅಷ್ಟೇ ಇದಕ್ಕೆ ಕಮ್ಮಿ ಹಾಕ್ಕೊಬೇಕು, ಜಾಸ್ತಿ ಹಾಕ್ಕೊಬಾರ್ದು. ಒಂದು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದು ತೆಂಗಿನಕಾಯಿ, ಅಂದರೆ ಅರ್ಧ ಇರುತ್ತಲ್ಲ ಚಿಪ್ಪಲ್ಲಿ, ಅದ್ರಲ್ಲಿ ಕಾಲು ಭಾಗ ಅಷ್ಟು ನಾನು ತೆಂಗಿನಕಾಯಿ ಹಾಕ್ಕೊತಾ ಇದ್ದೀನಿ. ಇವಾಗ ನಾವು ನೋಡಿ ಇದಕ್ಕೆ ನೆನೆಸಿಟ್ಕೊಂಡಿದ್ವಲ್ಲ ನೋಡಿ, ಗೋಡಂಬಿ ಗಸಗಸೆನ ನೆನೆಸಿಟ್ಕೊಂಡಿರೋದನ್ನ ಅದನ್ನು ಅಷ್ಟನ್ನು ಹಾಕ್ಕೊತಾ ಇದ್ದೀನಿ. ಹಾಕೋದ್ರಿಂದ ಅಷ್ಟೇ ಸಾಗು ಸ್ವಲ್ಪ ಗಟ್ಟಿ ಬರುತ್ತೆ, ಆಮೇಲೆ ಟೇಸ್ಟ್ ಕೊಡುತ್ತೆ. ಸೇಮ್ ನಿಮ್ಗೆ ಹೋಟ್ಲಲ್ಲೆಲ್ಲ ಯಾವ ಥರ ಟೇಸ್ಟ್ ಇರುತ್ತೋ ಅದೇ ಟೇಸ್ಟಲ್ಲೇ ಇರುತ್ತೆ ಈ ಸಾಗು. ಸ್ವಲ್ಪ ಅರ್ಧ ಇಂಚು ನಾನು ಶುಂಠಿ ಹಾಕ್ಕೊತಾ ಇದ್ದೀನಿ. ಶುಂಠಿನೂ ಜಾಸ್ತಿ ಹಾಕ್ಕೊಂಬೇಡಿ, ಅರ್ಧ ಇಂಚು ಹಾಕ್ಕೊಳ್ಳಿ. ಒಂದು ಐದರಿಂದ ಆರು ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಖಾರಕ್ಕೆ ತಕ್ಕನಂಗೆ ಹಾಕ್ಕೊಳ್ಳಿ. ನಾನು ಇವಾಗ ಇದಕ್ಕೆ ಸ್ವಲ್ಪ ಒಂದು ಎರಡು ಕಡ್ಡಿ ನಾನು ಪುದೀನ ಹಾಕ್ಕೊತಾ ಇದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡೋ ಮಿಕ್ಸ್ ಮಾಡ್ಕೊಂಬಿಟ್ಟು, ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ರುಬ್ಕೊತಾ ಇದ್ದೀನಿ. ಸ ನುಣ್ಣಗೆ ರುಬ್ಕೊಬೇಕು, ಎಷ್ಟು ಪೇಸ್ಟ್ ಆಗುತ್ತೋ ಅಷ್ಟು ಗಂಧ ಥರ ರುಬ್ಕೊಬೇಕು. ಇವಾಗ ಇದನ್ನು ನುಣ್ಣಗೆ ರುಬ್ಕೊಂಬರೋಣ. ನೋಡಿ, ಇಷ್ಟೇ ಮಸಾಲೆ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ದೋಸೆಗೆ ಮಾಡ್ಕೊಬೋದು, ಚಪಾತಿಗೆ ಮಾಡ್ಕೊಬೋದು, ಪೂರಿಗೆ ಮಾಡ್ಕೊಬೋದು, ಗೀ ರೈಸ್ಗಂತೂ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರನೇ ನುಣ್ಣಗೆ ರುಬ್ಬಿಟ್ಕೊತೀನಿ. ತರಕಾರಿ ನಾನು ಏನೇನು ತೊಗೊಂಡಿದ್ದೀನಿ ಅಂತ ಅಂದರೆ ಕ್ಯಾರೆಟು, ಹುಳ್ಳಿಕಾಯಿ, ಆಲೂಗಡ್ಡೆ ಇಷ್ಟೇ ತೊಗೊಂಡಿದ್ದೀನಿ. ನೀವು ಇದಕ್ಕೆ ಹೂಕೋಸು ಬರುತ್ತಲ್ಲ, ಮಾಮೂಲಿ ಗೋಬಿ ಮಂಚೂರಿಗೆ ಹಾಕ್ತೀವಲ್ಲ, ಹೂಕೋಸು ಹಾಕ್ಕೊಬೋದು, ಗೆಡ್ಡೆಕೋಸು ಹಾಕ್ಕೊಬೋದು. ನೀವು ಯಾವ ತರಕಾರಿ ಯಾವ ಕಾಳುಗಳಾದರೂ ಹಾಕೊಂಡು ಮಾಡ್ಕೊಬೋದು. ನೀವು ತಿನ್ನೋದ್ರ ಮೇಲೆ ಟೇಸ್ಟ್ ನಿಮ್ಗೆ ಯಾವ ಥರ ಬೇಕೋ ಯಾವ ತರಕಾರಿ ಬೇಕೋ ಹಾಕ್ಕೊಬೋದು.
ನಾನು ಬರೀ ಹುಳ್ಳಿಕಾಯಿ, ಕ್ಯಾರೆಟು, ಆಲೂಗಡ್ಡೆ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ, ಹುಳ್ಳಿಕಾಯಿನ ಈ ಥರ ಸಣ್ಣ ಸಣ್ಣದಾಗಿ, ಅಂದರೆ ಚಿಕ್ಕ ಚಿಕ್ಕ, ಜಾಸ್ತಿ ಚಿಕ್ಕದೂ ಅಲ್ಲ, ಜಾಸ್ತಿ ದೊಡ್ಡದಾಗೂ ಅಲ್ಲ, ಅಂದರೆ ಬೆಂದಮೇಲೆ ಸ್ವಲ್ಪ ಅದು ಇದಾಗುತ್ತಲ್ವ, ಅದಕ್ಕೇ ಈ ಸೈಜಲ್ಲಿ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಅದನ್ನು ತೋರಿಸ್ತಾ ಇದ್ದೀನಿ ಯಾವ ಎಷ್ಟು ಯಾವ ಸೈಜಲ್ಲಿ ಕಟ್ ಮಾಡ್ಕೊಬೇಕು ಅಂತ. ಕ್ಯಾರೆಟನ್ನು ಅಷ್ಟೇ ನೋಡಿ, ಈ ಥರ ಫಸ್ಟು ರೌಂಡ್ ರೌಂಡಿಗೆ ಕಟ್ ಮಾಡ್ಕೊಂಬಿಟ್ಟು ಆಮೇಲೆ ನಾನು ಸಣ್ಣ ಸಣ್ಣದಾಗಿ ಹಚ್ಕೊತೀನಿ. ಯಾರು ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನು ಗೀ ರೈಸ್ ಯಾವ ಥರ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೆ. ಅದಕ್ಕೆ ನಾನು ಅವತ್ತು ಹಣ್ಣುಳ್ಳಿಕಾಯಿ ಸಾಂಬಾರು ಮಾಡ್ಕೊಂಬಿಟ್ಟಿದ್ದೆ. ನಾನು ಕುರ್ಮ ಮಾಡೇ ಇರಲಿಲ್ಲ. ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ, ಮಾಡ್ಕೊಳ್ಳಿ, ತುಂಬಾ ಟೇಸ್ಟಾಗಿರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಮನೇಲಿರೋರ್ಗೂ ಅಷ್ಟೇ. ಸೇಮ್ ಹೋಟ್ಲಲ್ಲೆಲ್ಲ ಯಾವ ಥರ ನಿಮಗೆ ಅಂದರೆ ಸಾಗು ಕೊಡ್ತಾರೋ, ಅಂದರೆ ನಾವು ಸೆಟ್ ದೋಸೆ ತೊಗೊಂಡಾಗ ಸಾಗು ಕೊಡ್ತಾರೆ, ಬೇರೆ ಬೇರೆ ಐಟಮ್ ತೊಗೊಂಡಾಗ ಕೊಡ್ತಾರಲ್ಲ, ಅದೇ ಟೇಸ್ಟ್ ಇರುತ್ತೆ. ತುಂಬಾ ಇಷ್ಟಪಟ್ಟು ತಿಂತೀರ. ನೋಡಿ, ತಾ ಇವಾಗ ಕ್ಯಾರೆಟ್ ಹಚ್ಕೊಂಡಿದ್ದಾಯಿತು. ಒಂದು ಒಂದೇ ಒಂದು ಆಲೂಗಡ್ಡೆ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಆಲೂಗಡ್ಡೆನೂ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಇಷ್ಟು ತರಕಾರಿ ಒಂದು ಆಲೂಗಡ್ಡೆ ಸಾಕು. ಇದನ್ನು ಅಷ್ಟೇ ನೋಡಿ, ಚಿಕ್ಕ ಚಿಕ್ಕದಾಗಿ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಇಷ್ಟು ತರಕಾರಿ ಹಾಕ್ಕೊಂಡಿದ್ದೀನಿ. ನೀವು ಯಾವ ತರಕಾರಿ ಬೇಕಾದರೂ ಹಾಕ್ಕೊಬೋದು. ನೋಡಿ, ಎಲ್ಲ ಸಣ್ಣ ಸಣ್ಣದಾಗೆ ಕಟ್ ಮಾಡಿ ನಾನು ಹಾಕ್ಕೊತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ ಯಾವ್ಯಾವ ತರಕಾರಿ ಹಾಕ್ಕೊಂಡೆ, ಯಾವ ಥರ ಕಟ್ ಮಾಡ್ಕೊಬೇಕು ಅಂತ ಅಷ್ಟೇ, ಇನ್ನೇನಿಲ್ಲ ಇದರಲ್ಲಿ. ಈ ಥರ ಕಟ್ ಮಾಡಿ ನಾನು ಹಾಕ್ಕೊಂಡಿದ್ದೀನಿ. ಈ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ, ಸಾಕಾಗುತ್ತೆ. ನೋಡಿ, ಎಲ್ಲ ಕಟ್ ಮಾಡ್ಕೊಂಡಿದ್ದಾಯ್ತು. ಇವಾಗ ಇದನ್ನೆಲ್ಲ ಒಂದು ತಟ್ಟೆಗೆ ತೆಗ್ದಿಟ್ಕೊಂಡು ಇವಾಗ ಈರುಳ್ಳಿನೂ ಟೊಮೊಟೊ ಎಷ್ಟು ಹಾಕ್ಕೊಬೇಕು ಅಂತ ಅದನ್ನು ತೋ ತೋರಿಸ್ತೀನಿ. ನೋಡಿ, ಇಷ್ಟು ತರಕಾರಿನ ಹಾಕ್ಕೊಂಡಿರೋದನ್ನ ರೆಡಿ ಮಾಡಿ ಇಟ್ಕೊಂಡೆ ನಾನು. ನಾನು ಇದಕ್ಕೆ ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ನೋಡಿ, ಎರಡು ಟೊಮೊಟೊ ತೊಗೊಂಡಿದ್ದೀನಿ, ಸಾಕಾಗುತ್ತೆ. ಅಂದರೆ ಸುಮಾರು ಇದೊಂದು ಆರು ಜನ ಏಳು ಜನ ತಿನ್ಬೋದು. ನಾನು ದೋಸೆ ಮಾಡಿದ್ದೆ, ದೋಸೆಗೆ ಅಂದರೆ ಸಾಗು ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತಲ್ವ, ಅದಕ್ಕೋಸ್ಕರನೇ ಜಾಸ್ತಿನೇ ಮಾಡಿದ್ದೀನಿ. ನೋಡಿ, ಎರಡು ಈರುಳ್ಳಿನ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಅದು ನೋಡಿ ಒಂದು ಬಟ್ಲಾಯಿತು, ಅದು ತೆಗೆದು ಒಂದು ಬಟ್ಲಿಗೆ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಕಟ್ ಮಾಡ್ಕೊತಾ ಇದ್ದೀನಿ. ಎರಡು ಹುಳಿ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ನೀವು ಶೀ ಒಂದು ಹುಳಿ ಟೊಮೊಟೊ ಆದರೂ ಹಾಕ್ಕೊಬೋದು, ಒಂದು ಶೀಡ್ಸ್ ಟೊಮೊಟೊ ಆದರೂ ಹಾಕ್ಕೊಬೋದು, ಯಾವ ಟೊಮೊಟೊ ಆದರೂ ಹಾಕ್ಕೊಬೋದು. ನಾನು ಎರಡು ಟೊಮೊಟೊ ಅಂದರೆ ಸ್ವಲ್ಪ ಮೀಡಿಯಮ್ ಸೈಜಲ್ಲೇ ಇತ್ತು. ದಪ್ಪು ಟೊಮೊಟೊ ಇದ್ದರೆ ಒಂದು ಹಾಕ್ಕೊಳ್ಳಿ, ಸಣ್ಣ ಟೊಮೊಟೊ ಇದ್ದರೆ ಎರಡು ಹಾಕ್ಕೊಳ್ಳಿ. ಅದನ್ನು ಅಷ್ಟೇ ನೋಡಿ, ಒಂದು ಕಪ್ಪಾಯಿತು, ಅದನ್ನು ಎಲ್ಲ ಒಂದು ಬಟ್ಲಿಗೆ ತೆಗೆದು ಅದನ್ನು ಇಟ್ ಇಡ್ತಾಯಿದ್ದೀನಿ. ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ರೆಡಿ ಮಾ ಒಗ್ಗರಣೆಗೆ ಒಂದು ಕುಕ್ಕರ್ ಇಟ್ಕೊಂಡು ಒಂದು ಆರಿಂದ ಒಂದು ಏಳು ಸ್ಪೂನು ನಾನು ಎಣ್ಣೆ ಹಾಕ್ಕೊತಾ ಇದ್ದೀನಿ. ನೀವು ಒಂದು ಸ್ಪೂನ್ ತುಪ್ಪನೂ ಹಾಕ್ಕೊಬೋದು. ತುಪ್ಪ ಹಾಕೋದ್ರಿಂದನೂ ತುಂಬಾ ಟೇಸ್ಟಾಗಿರುತ್ತೆ. ನಾನು ತುಪ್ಪ ಏನೂ ಹಾಕ್ಕೊಂಡಿಲ್ಲ. ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು, ಸೋಂಪು ಕಾಳು ಬರುತ್ತಲ್ಲ, ನಾವು ಮಾಮೂಲಿ ತಿಂತೀವಿ ನೋಡಿ ಮಟನ್ ಊಟ ಎಲ್ಲ ತಿಂದಮೇಲೆ ಅದನ್ನು ಅದನ್ನು ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನ್ ಸೋಂಪು ಕಾಳು ಹಾಕ್ಕೊಂಡೆ, ಎರಡು ಲವಂಗ, ಸ್ವಲ್ಪ ಚಕ್ಕೆ, ಒಂದು ಏಲಕ್ಕಿ, ಒಂದು ಮರಾಠಿ ಮೊಗ್ಗು ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನು ನಾನು ಮ ಇದು ಹಾಕ್ಕೊಂಡೆ ಕಸ್ತೂರಿ ಮೇಥಿ, ಅದನ್ನು ಹಾಕ್ಕೊಂಡೆ. ನೀವು ಹಸಿದೇನಾದ್ರು ಇದ್ದರೆ ಮೆಂತ್ಯ ಸೊಪ್ಪು ಅದನ್ನು ಹಾಕ್ಕೊಬೋದು. ಅದು ಅಷ್ಟು ಫ್ರೈ ಆದಮೇಲೆ ಒಂದು ಕಡ್ಡಿ ಕರಿಬೇವು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಹಚ್ಚಿಟ್ಕೊಂಡಿದ್ದೀವಲ್ಲ ನೋಡಿ, ಒಂದು ಕಪ್ ನಾನು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಗೋಲ್ಡನ್ ಕಲರ್ ಬರೋವರೆಗೂ ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಎಷ್ಟು ಫ್ರೈ ಮಾಡಿ ಹಾಕ್ತೀವೋ ಅಷ್ಟು ತುಂಬಾ ಸಾಗು ಟೇಸ್ಟಾಗಿ ಬರುತ್ತೆ. ಅದಕ್ಕೋಸ್ಕರನೇ ಯಾವುದೇ ಏನೇ ನೀವು ಅಡುಗೆ ಮಾಡ್ತೀವಿ ಅಂದರೆ ಈರುಳ್ಳಿ ಹಾಕಿದಾಗ ಸ್ವಲ್ಪ ಈರುಳ್ಳಿ ಫ್ರೈ ಮಾಡ್ಕೊಳ್ಳಿ, ಟೇಸ್ಟ್ ಅನ್ನೋದು ಅದು ಡಿಫ್ರೆಂಟಾಗಿ ಕೊಡುತ್ತೆ. ಅದಕ್ಕೋಸ್ಕರನೇ ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಯಿತು, ಕಲರು ಚೇಂಜ್ ಆಗಿದೆ. ಇವಾಗ ನಾನು ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಎರಡು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ಟೊಮೊಟೊನೂ ಅಷ್ಟೇ ಸ್ವಲ್ಪ ಸಾಫ್ಟ್ ಆಗೋವರೆಗೂ, ಅಂದರೆ ಸ್ವಲ್ಪ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ನಾನು ಕಾಲು ಟೀ ಸ್ಪೂನನ್ನು ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಅರಿಶಿನ ಪುಡಿ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಟ್ಟಿನಲ್ಲಿ ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ನಾನು ಇವಾಗ ಉಪ್ಪು ಹಾಕ್ಕೊಂಬಿಡ್ತಾ ಇದ್ದೀನಿ. ಉಪ್ಪು ಹಾಕೋದ್ರಿಂದ ಟೊಮೊಟೊ ಬೇಗ ಬೇಯುತ್ತೆ, ಅದಕ್ಕೋಸ್ಕರನೇ ಇವಾಗೇನೆ ಉಪ್ಪು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ನಿಮಿಷ ಟೊಮೊಟೊ ಫ್ರೈ ಮಾಡಿಕೊಂಡ್ರೆ ಆಯಿತು, ಸಾಫ್ಟಾಗಿ ಬೆಂದಿರುತ್ತೆ. ಈಸಿಯಾಗಿ ಮಾಡ್ಕೊಬೋದು. ಅದನ್ನೇ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ಇದಕ್ಕೆ ಮಸಾಲೆ ಐಟಮ್ ಹಾಕ್ಕೊಳ್ಳೋಣ. ಅಂದರೆ ಏನು ಹಾಕ್ಕೊಬೇಕು ಅಂದರೆ ಖಾರ, ಖಾರದ ಪುಡಿ. ಅಂದರೆ ನಾನು ಹಸಿಮೆಣ್ಸಿನ್ಕಾಯಿ ಒಂದು ನಾಲ್ಕರಿಂದ ಐದು ಹಾಕ್ಕೊಂಡಿದ್ದೆ. ಒಂದು ಅರ್ಧ ಟೀ ಸ್ಪೂನು ಅಚ್ಚ ಖಾರದ ಪುಡಿ ಅಂದರೆ ಚಿಲ್ಲಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ಒಂದು ಮುಕ್ಕಾಲು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಧನಿಯಾ ಪುಡಿನೂ ಅಷ್ಟೇ ಸ್ವಲ್ಪ ಕಮ್ಮಿನೇ ಹಾಕ್ಕೊಬೇಕು. ಒಂದು ಮುಕ್ಕಾಲು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇಲ್ಲ ಒಂದು ಸ್ಪೂನು ಇಲ್ಲ ಮುಕ್ಕಾಲು ಸ್ಪೂನ್ ಇಷ್ಟು ಹಾಕ್ಕೊಂಡ್ರೆ ಸಾಕು. ಖಾರ ನೀವು ಇಲ್ಲ ಖಾರದ ಪುಡಿ ಅಂದರೆ ಚಿಲ್ಲಿ ಪೌಡ್ರ್ ಬೇಡ ಅಂದರೆ ಹಸಿಮೆಣ್ಸಿನ್ಕಾಯಿನೇ ಜಾಸ್ತಿ ಇಟ್ಕೊಳ್ಳಿ, ಯಾಕಂದರೆ ಶುಂಠಿ ಬೆಳ್ಳುಳ್ಳಿ ಎಲ್ಲ ಇಟ್ಕೊಂಡಿರ್ತೀವಿ, ಅದಕ್ಕೋಸ್ಕರನೇ ಸಾಕು ಅಷ್ಟು. ನಾನು ಯಾವ ಕ್ವಾಂಟಿಟಿಲಿ ಹಾಕಿ ತೋರಿಸ್ತಿದ್ದೀನಿ ಅದರಲ್ಲೇ ಹಾಕ್ಕೊಳ್ಳಿ. ಇವಾಗ ಸ್ವಲ್ಪ ಧನಿಯಾದ ಪುಡಿ, ಖಾರದ ಪುಡಿ ಸ್ವಲ್ಪ ಫ್ರೈ ಮಾಡ್ಕೊಂಡ್ಮೇಲೆ ನಾವು ಹಚ್ಚಿಟ್ಕೊಂಡಿದ್ದೀವಲ್ಲ ತರಕಾರಿನ ಹಾಕ್ಕೊಂಡು ನೋಡಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ತರಕಾರಿ ಎಲ್ಲ ಸ್ವಲ್ಪ ಬಿಸಿ ಆಗಲಿ ಅಂತ, ಅಂದರೆ ಎಣ್ಣೆ ಅಂಶದಲ್ಲಿ ಉಪ್ಪು ಖಾರ ಎಲ್ಲ ಹಾಕಿರ್ತೀವಲ್ಲ, ಸ್ವಲ್ಪ ಅದಕ್ಕೆ ಮಿಕ್ಸ್ ಆಗಲಿ ಅಂತ ಒಂದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಸ್ವಲ್ಪ ಕುದೀತಾ ಇರುತ್ತೆ, ಎಣ್ಣೆ ಅಂಶ ಎಲ್ಲ ಬಿಟ್ಕೊಳ್ಳೋವರೆಗೂ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ನೋಡಿ ಆಗಿದೆ. ಅವಾಗವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ಇವಾಗ ನಾವು ರುಬ್ಬಿಟ್ಕೊಂಡಿದ್ದೀವಲ್ಲ ನೋಡಿ, ಅದನ್ನು ಹಾಕ್ಕೊಳ್ಳೋಣ. ಒಂದು ನಿಮಿಷ ಆಗಿದೆ ನೋಡಿ, ನುಣ್ಣಗೆ ಪೇಸ್ಟಾಗಿ ಗಂಧ ರೀತಿಲಿ ನಾನು ರುಬ್ಬಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ನಿಜವಾಗ್ಲೂ ತುಂಬಾ ಚೆನ್ನಾಗಾಯಿತು. ನಮ್ಮ ಮನೆಗೆ ಯಾವ ಯಾವಾಗಾದ್ರು ಸಾಗು ಮಾಡಬೇಕು ಅಂದರೆ ಇದೇ ಥರನೇ ನಾನು ಸಾಗು ಮಾಡೋದು. ಅಂದರೆ ಇವತ್ತು ಬಟಾಣಿ ಇರಲಿಲ್ಲ, ಹೆಸ್ರು ಕಾಳು ಮಾತ್ರ ಇತ್ತು. ಹೆಸ್ರು ಕಾಳು ಹಾಕಿ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಬಟಾಣಿ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಒಣಗಿರೋ ಬಟಾಣಿಗಿನ ಹಸಿ ಬಟಾಣಿ ಹಾಕ್ಕೊಂಡು ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇವಾಗ ಮಿಕ್ಸ್ ಮಾಡ್ಕೊಂಬಿಟ್ಟು ಇವಾಗ ನಾವು ಹೆಸ್ರು ಕಾಳು ನೋಡಿ ಸ್ವಲ್ಪ ಬೆಂದಿತ್ತು, ನಾನು ತೋರಿಸ್ತೀನಿ ಎಷ್ಟು ಬೆಂದಿದೆ ಅಂತ. ಸ್ವಲ್ಪ ಅಂದರೆ ಬಿಸಿ ಮಾಡಿ ಹಾಕಿದ್ದೆ ನೋಡಿ, ಸ್ವಲ್ಪ ಅಷ್ಟೇ ಬೆಂದಿತ್ತು ನೋಡಿ. ಹಿಂಗಂದರೆ ಅದು ಓಪನ್ ಆಗೋಷ್ಟಿತ್ತು. ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಬಿಟ್ಟು, ಯಾಕಂದರೆ ಎಲ್ಲ ಹಸಿದೆ ಹಾಕಿದ್ದೀವಲ್ಲ, ಮೆಣಸಿನ್ಕಾಯಿ ಶುಂಠಿ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಕುದಿಸ್ಕೊಂಡ್ರೆ ಸಾಕು. ಒಂದು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕು. ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಅಂದರೆ ನಿಮಗೆ ಸ್ವಲ್ಪ ತೆಳ್ಳಗೆ ಬೇಕೋ ಗಟ್ಟಿಗೆ ಬೇಕೋ ಅಂತ ನಾನು ಮೀಡಿಯಮಾಗೆ ಮಾಡ್ಕೊಂಡಿದ್ದೆ. ಅಷ್ಟು ತೆಳ್ಳಗೂ ಅಲ್ಲ, ಅಷ್ಟು ಗಟ್ಟಿಗೂ ಅಲ್ಲ, ಮಿಕ್ಸ್ ಆ ಥರ ಅಷ್ಟು ಇದರಲ್ಲಿ ನಾನು ನೀರು ಹಾಕ್ಕೊಂಡೆ. ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಉಪ್ಪು ಎಲ್ಲ ಹಾಕ್ಕೊಂಡಿದ್ದೀವಿ, ನೋಡಿಕೊಂಡು ಹಾಕ್ಕೊಳ್ಳಿ. ಇವಾಗ ನೀವು ಚೆಕ್ ಮಾಡ್ಕೊಬೋದು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ. ಏನಾದ್ರು ಬೇಕು ಅಂದರೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ಳಿ, ಸ್ವಲ್ಪ ಉಪ್ಪು ಬೇಕು ಅಂದರೆ ಹಾಕ್ಕೊಂಡು ನೀವು ಚೆಕ್ ಮಾಡ್ಕೊಬೋದು. ಎಲ್ಲ ಚೆಕ್ ಮಾಡ್ಕೊಂಡ್ಮೇಲೆ ಕುಕ್ಕರ್ ಮುಚ್ಚಳ ಮುಚ್ಕೊಳ್ಳಿ ಅಂತ ಹೇಳ್ತೀನಿ.
ಎಲ್ಲ ಕರೆಕ್ಟಾಗಿತ್ತು. ಮತ್ತು ನಾನು ಏನೂ ಹಾಕೋಕ್ಕೋಗಲಿಲ್ಲ. ಇನ್ನೇನು ಕುದಿ ಬರ್ತಾ ಇದ್ದಂಗೆ ನೋಡಿ ನಾನು ಕುಕ್ಕರ್ ಮುಚ್ಚಳ ಹಾಕ್ಕೊಂಡು ಒಂದು ವಿಸಿಲ್ ಮಾತ್ರ ಕುಗ್ಗಿಸ್ಕೊಂಡೆ. ಒಂದು ಸಲ ಕುಕ್ಕರ್ ಮುಚ್ಚಳ ಹಾಕೋವಾಗ ಸ್ವಲ್ಪ ವಿಸಿಲು ರಬ್ಬರ್ನ ತೊಳೆದು ನೀಟಾಗಿ ಹಾಕ್ಕೊಳ್ಳಿ. ನೋಡಿ ಒಂದು ವಿಸಿಲ್ ಬಂದಿದೆ. ಜಾಸ್ತಿ ಕೂಗಿಸ್ಕೊಂಬೇಡಿ, ಯಾಕಂದರೆ ತರಕಾರಿ ನುಣ್ಣಗಾಗೋಗುತ್ತೆ ಹೆಸ್ರು ಕಾಳು ಎಲ್ಲನೂ. ಅದಕ್ಕೆ ನಾನು ಒಂದೇ ಒಂದು ವಿಸಿಲ್ ಕೂಗಿಸ್ಕೊಂಡೆ. ನೋಡಿ ಈಗ ಓಪನ್ ಮಾಡಿ ತೋರಿಸ್ತೀನಿ ಯಾವ ಥರ ಆಗಿದೆ ಅಂತ. ತುಂಬಾ ಚೆನ್ನಾಗಾಗಿತ್ತು, ಈಸಿಯಾಗಿ ಮಾಡ್ಕೊಂಡಿದ್ದೀನಿ. ನೀವು ಇದಕ್ಕೆ ಸ್ವಲ್ಪ ಬೇಕಾದರೂ ಹಾಲು ಬೇಕಾದ್ರೂ ಮಿಕ್ಸ್ ಮಾಡ್ಕೊಬೋದು. ಸ್ವಲ್ಪ ಏನಾದ್ರು ಸಾಗು ಗಟ್ಟಿ ಆಗಿದೆ ಅಂದಾಗ ಕಾಯಿಸಿರೋ ಹಾಲು, ಹಸಿ ಹಾಲು ಹಾಕ್ ಹಾಕ್ಕೊಳಕ್ಕೆ ಹೋಗಬೇಡಿ. ಕಾಯಿಸಿ ಆರಿಸಿರ್ತೀವಲ್ಲ ತಣ್ಣಗಿರೋ ಹಾಲು, ಇಲ್ಲ ಬಿಸಿ ಹಾಲಾದರೂ ಸರಿಯೇ ಹಾಕ್ಕೊಂಡ್ರೆ ಸ್ವಲ್ಪ ಇನ್ನೂ ಟೇಸ್ಟು ತುಂಬ ಚೆನ್ನಾಗಿ ಕೊಡುತ್ತೆ. ಅಂದರೆ ಗಸಗಸೆ ಗೋಡಂಬಿ ಹಾಕಿಲ್ಲ ಅಂದರೆ ಹಾಲು ಹಾಕ್ಕೊಳ್ಳಿ ಲಾಸ್ಟ್ಗೆ. ಹಾಲು ಹಾಕ್ಬಿಟ್ಟು ಕುದಿಸ್ಕೊಂಡ್ರೆ ಸಾಕು. ನಾನು ದೋಸೆ ಮಾಡಿದ್ನಲ್ಲ ನೋಡಿ, ದೋಸೆನೂ ಹಾಕೋದು ತೋರಿಸ್ತಾ ಇದ್ದೀನಿ. ದೋಸೆನೂ ಅಷ್ಟೇ ಯಾವ ಥರ ದೋಸೆಗೆ ಏನೇನು ಐಟಮ್ ಹಾಕ್ಕೊಬೇಕು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೋಡಿ ಇವಾಗ ದೋಸೆಗೆ ಹಾಕಿ ಸರ್ವ್ ಮಾಡ್ತಾಯಿದ್ದೀನಿ ನನ್ನ ಮಗನಿಗೆ. ಇವತ್ತಿನ ವೀಡಿಯೋ ಇಷ್ಟ ಆಗಿದೆ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸಿ you, bye ಎಲ್ಲರಿಗೂ ನಮಸ್ಕಾರ.